ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಅವರು ರಾಣಾನ ಅರೆಸ್ಟ್ ಮಾಡಕ್ಕೆ ಬಂದಿದ್ದಾರೆ. ಈಗ ಅಜಿತ್ ಅವ್ರಿಗೆ ಕಾಲ್ ಬರುತ್ತೆ. ಮಿಸ್ಟರ್ ಅಜಿತ್, ನೀವು ಈಗಲಿಂದ ಈಗಲೇ ಎಲ್ಲಿದ್ದರೂ ವಾಪಸ್ ಬನ್ನಿ, ನಿಮಗೆ ಟ್ರಾನ್ಸ್ಫರ್ ಆರ್ಡರ್ ಬಂದಿದೆ ಅಂತ ಹೇಳಿದಾಗ ಅಜಿತ್ ಅವರು, ಸರ್ ಒಂದು ಇಂಪಾರ್ಟೆಂಟ್ ಕೇಸ್ ಮೇಲೆ ಬಂದಿದ್ದೀನಿ ಸರ್, ಆ ವಾತ್ಸಲ್ಯ ಕಾಲೋನಿ ಇದ್ದಾರಲ್ಲ ಸರ್, ಅವ್ರ ಮೇಲೆ ಅಟ್ಯಾಕ್ ಮಾಡಿಸಿದ್ರಲ್ಲ, ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ ಸರ್ ಅಂತ ಹೇಳಿದಾಗ ಅವರು, ನೋಡಿ ನೀವು ಎಲ್ಲಿದ್ರು ಸರಿ, ಎಷ್ಟೇ ಇಂಪಾರ್ಟೆಂಟ್ ಕೇಸ್ ಇದ್ರೂ ಸರಿ, ನೀವು ಈಗಿಂದೀಗಲೇ ವಾಪಸ್ ಬರಬೇಕು, ಟ್ರಾನ್ಸ್ಫರ್ ರೂಲ್ಸ್ ಗೊತ್ತಲ್ಲ, ಟ್ರಾನ್ಸ್ಫರ್ ಆಗ್ತಿದ್ದಂಗೆ ನೀವು ಬೇರೆ ಕಡೆ ಹೋಗಬೇಕು, ಯಾವುದೇ ಕೇಸನ್ನು ಕೂಡ ಹ್ಯಾಂಡ್ಲ್ ಮಾಡೋಂಗಿಲ್ಲ, ಬೇಗ ಬನ್ನಿ, ನೋಡಿ ಇದು ಇಂಪಾರ್ಟೆಂಟ್ ಕಾಲ್, ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದನ್ನು ನೋಡಿ ರಾಣಾ ಅವರು ತುಂಬ ಖುಷಿ ಪಡ್ತಾರೆ. ಈ ರಾಣಾ ಒಂಥರ ಟ್ರಾನ್ಸ್ಫಾರಮ್ ಇದ್ದಂಗೆ, ಎಲೆಕ್ಟ್ರಿಕಲ್ ಶಾಕ್ ಇದ್ದಂಗೆ, ಯಾರಾದರೂ ಅವನನ್ನು ಮುಟ್ಟಕ್ಕೆ ಬಂದರೆ ಕರೆಂಟ್ ಹೊಡೆದಕ್ಕಾಗೆ ಸತ್ತೋದಂಗೆ ಸತ್ತೋಗ್ತಾರೆ, ಹೋಗ್ತಾ ಇರು ಅಂತ ಹೇಳ್ತಾರೆ. ಈಗ ಅಜಿತ್ ಅವರು ಹೋಗ್ತಾ ಇರ್ತಾರೆ. ಆಗ ಸಾಕ್ಷಿಯವರು ಚಿಟಿಕೆ ಹೊಡೆದು, ಇನ್ನೊಂದ್ಸಲ ಈ ರಾಣ ಮನೆ ಕಡೆ ಬರೋದಾಗ್ಲಿ ಅವರನ್ನ ಅರೆಸ್ಟ್ ಮಾಡೋದಾಗ್ಲಿ ಮರ್ತ್ಬಿಡು ಅಂತ ಹೇಳಿ ಅಜಿತ್ ಅವ್ರನ್ನ ಆಡ್ಕೊತಾರೆ. ಈಗ ರಾಣಾ ಅವ್ರನ್ನ ಭೇಟಿ ಮಾಡೋದಕ್ಕೆ ಅಂತ ದೇವಯಾನಿ ಮತ್ತೆ ಮನಸ್ವಿನಿ ಬರ್ತಾರೆ. ರಾಣಾ ಅವರೇ, ನಿಮ್ಮ ಖದರ್ನ ಏನು ಅಂತ ತೋರಿಸ್ಬಿಟ್ರಲ್ಲ, ಆ ಅಜಿತ್ನ ಕೊನೆಗೂ ಟ್ರಾನ್ಸ್ಫರ್ ಮಾಡಿಬಿಟ್ರಲ್ಲ ಅಂತ ಹೇಳಿದಾಗ ರಾಣಾ ಅವರು, ಓ ನಿಮ್ಮ ಫ್ಯೂಚರ್ ಅಳಿಯ ನನ್ನನ್ನು ಅರೆಸ್ಟ್ ಮಾಡ್ತಾನೆ ಅಂತ ಅನ್ಕೊಂಡ್ಬಿಟ್ಟಿದ್ರಾ, ಅದು ಚಾನ್ಸೇ ಇಲ್ಲ, ನೋಡಿ ಹೇಗೆ ಎತ್ತಂಗಡಿ ಮಾಡಿಸ್ದೆ ಅಂತ ಅಂತ ಹೇಳಿದಾಗ ದೇವಯಾನಿಯವರು ತುಂಬ ಅಂದರೆ ತುಂಬ ಖುಷಿ ಆಯಿತು ಅಂತ ಹೇಳಿದಾಗ ರಾಣಾ ಅವರು, ಒಂದು ಟ್ರೀಟ್ ಮಾಡೋಣವಾ ಅಂತ ಹೇಳಿದಾಗ ದೇವಯಾನಿಯವರು, ಇಲ್ಲ ಇಲ್ಲ, ಅಜಿತ್ ಮನೆಗೆ ಹೋಗೋ ಅಷ್ಟರಲ್ಲಿ ನಾವು ಅಲ್ಲಿಗೆ ಹೋಗಬೇಕು, ಯಾಕೆ ಅಂದರೆ ಅಜಿತ್ ಟ್ರಾನ್ಸ್ಫರ್ ಆಗ್ತಾ ಇದ್ರಲ್ಲ, ಒಂದೆರಡು ಕಣ್ಣೀರು ಹಾಕಿ ಅವನನ್ನು ಕಳಿಸ್ಕೊಡ್ಬೇಕು, ಇಲ್ಲ ಅಂದರೆ ಅವನಿಗೆ ಅನುಮಾನ ಬಂದ್ಬಿಡುತ್ತೆ ಅಂತ ಹೇಳಿ ದೇವಯಾನಿಯವರು ಇಲ್ಲಿಂದ ಹೊರಡ್ತಾರೆ. ಈಗ ಅಜಿತ್ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದು ರಾಣಾ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಹೋಗಿದ್ದು, ಅದೇ ಸಮಯಕ್ಕೆ ACP ಅವರು ಕಾಲ್ ಮಾಡಿ ನಿಮಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದ್ದು, ರಾಣಾ ಅವರು ಬೈದಿದ್ದು, ಸಾಕ್ಷಿ ಅವರು ಆಡ್ಕೊಂಡಿದ್ದು ಎಲ್ಲನೂ ಮನೆಯವ್ರ ಹತ್ರ ಹೇಳ್ತಾರೆ. ಮನೆಯವರು ತುಂಬ ಬೇಜಾರು ಮಾಡ್ಕೊತಾರೆ. ಈಗ ಭೂಮಿ, ಏನು ಸಾಹೇಬ್ರೆ ನೀವು ರಾಣಾನ ಅರೆಸ್ಟ್ ಮಾಡಕ್ಕೆ ಹೋದಾಗ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿಬಿಟ್ರಾ, ಅದು ದೂರದ ಡೆಲ್ಲಿಗೆ ಅಂತ ಹೇಳಿದಾಗ ಅಜಿತ್ ಅವರು, ಹೌದು ನನಗೂ ಇದು ಶಾಕಿಂಗೆ. ಈಗ ಸಂಗೀತ ಅವರು, ಅಜಿತಾ ಈ ಕೆಲಸನ ಬಿಟ್ಬಿಡು, ನನಗಿರೋದು ಒಬ್ಬನೇ ಮಗ ಕಣೋ, ನೀನು ಡೆಲ್ಲಿಗೆ ಹೋಗ್ಬೇಕಾ, ನಿನ್ನನ್ನು ಬಿಟ್ಟಿರೋಕ್ಕೆ ನನ್ನ ಕೈಲಿ ಆಗಲ್ಲ ಕಣೋ ಅಂತ ಹೇಳಿದಾಗ ಅಜಿತ್ ಅವರು, ಅಮ್ಮ ನಾನಿದನ್ನು ಬರೀ ಕೆಲಸ ಅಂತ ನೋಡ್ತಾ ಇಲ್ಲ, ನೀನು ನನಗೆ ಜೀವ ಕೊಟ್ಟರೆ ಈ ಜೀವಕ್ಕೆ ಜೀವ ಆಗಿರೋದು ಈ ಕೆಲಸನಮ್ಮ, ನಾನಿದನ್ನು ಕರ್ತವ್ಯ ಅಂತ ನಿಭಾಯಿಸ್ತಾ ಇದ್ದೀನಿ ಅಮ್ಮ, ಭೂಮಿ ತಾಯಿನೂ ಭಾರತ ಮಾತೇನು ನನ್ನ ತಾಯಿನೇ ಅಲ್ವೇನಮ್ಮ, ಆ ತಾಯಿಗೆ ಕರ್ತವ್ಯ ನಿಭಾಯಿಸೋದು ಬೇಡವಾ ಹೇಳು? ನೀನೇನಮ್ಮ ನೀನು ಆ ರಾಣಾನ ಅರೆಸ್ಟ್ ಮಾಡೋ ಚಾನ್ಸ್ ಮಿಸ್ ಆಯ್ತಲ್ಲ ಅಂದರೆ ನೀನು ಈ ರೀತಿ ಮಾತಾಡ್ತೀಯ, ಈ ಥರ ಎಲ್ಲ ಮಾತಾಡಬೇಡಮ್ಮ ಅಂತ ಹೇಳ್ತಾರೆ. ಈಗ ರಾಮನಾರಾಯಣ ಅವರು, ನೋಡು ಅಜಿತಾ, ಜೀವನನೇ ಹೇಗೆ, ಏನು ಬರುತ್ತೋ ಅದನ್ನು ಅಕ್ಸೆಪ್ಟ್ ಮಾಡಬೇಕು, ಅದನ್ನು ಬಿಟ್ಟು ಸಿಂಗಮ್ ಥರ ಆಡೋಕ್ಕೋದ್ರೆ ಹೀಗೆ ಆಗೋದು, ಎಲ್ಲಂದ್ರಲ್ಲಿ ಒದಿತಾ ಇರ್ತಾರೆ ಅಂತ ಹೇಳಿದಾಗ ಅಜಿತ್ ಅವರು, ಈ ಕಾಕಿ ನನ್ನ ಮೈ ಮೇಲಿರೋವರೆಗೂ, ಈ ಸ್ಟಾರ್ಗಳು ನನ್ನ ಭುಜದ ಮೇಲಿರೋವರೆಗೂ ನಾನು ನನ್ನ ಕೆಲಸನ ನನ್ನ ಕರ್ತವ್ಯನ ಮಾಡೇ ಮಾಡ್ತೀನಿ, ಯಾರಿಗೂ ಎದುರುಕೊಳ್ಳೋಲ್ಲ, ಯಾರಿಗೂ ಅನ್ಯಾಯ ಆಗೋಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಈಗ ಭೂಮಿ, ಸಾಹೇಬ್ರೆ ಕಾಲೋನಿ ಜನಕ್ಕೆ ಅನ್ಯಾಯ ಆಗಿದೆ, ಅವ್ರ ಪಾಪ ಬೀದಿಲಿದ್ದಾರೆ, ಅವ್ರ ಪಾಡು ಏನು ಅಂತ ಹೇಳಿದಾಗ ಅಜಿತ್ ಅವರು, ಹೌದು ನನಗೂ ಅದೇ ಚಿಂತೆ ಆಗ್ತಾ ಇರೋದು, ಕಷ್ಟಪಟ್ಟವರು ನನ್ನ ಕಣ್ಣು ಮುಂದೆನೇ ಇದ್ದಾರೆ, ಅಪರಾಧ ಮಾಡಿದವರು ನನ್ನ ಕಣ್ಣು ಮುಂದೆನೇ ಇದ್ದಾರೆ, ಆದರೆ ಅವ್ರಿಗೆ ಶಿಕ್ಷೆ ಕೊಡ್ಸೋಕ್ಕಾಗ್ತಾ ಇಲ್ಲ, ಅದೇ ನನ್ನ ನೋವು ಅಂತ ಹೇಳ್ತಾರೆ. ಈಗ ಭೂಮಿ, ಅಲ್ಲ ಸಾಹೇಬ್ರೆ, ನೀವು ರಾಣನ ಅರೆಸ್ಟ್ ಮಾಡ್ತೀನಿ ಅಂತ ಹೋಗ್ತಾ ಇದ್ರೆ ಗೊತ್ತಾದರೆ ತಾನೇ ಅವರು ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿಸೋದು, ಅದು ಅವ್ರಿಗೆ ಗೊತ್ತಾಯಿತು ಎಲ್ಲರಿಗಿನ್ನ ಮುಂಚೆ ಅಂತ ಹೇಳಿದಾಗ ರಾಮನಾರಾಯಣ ಅವರು, ನಾನೇ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದು, ಮೇ ಬಿ ನನ್ನಿಂದಲೇ ನೀನು ಟ್ರಾನ್ಸ್ಫರ್ ಆಗಿರಬೇಕು ಅಂತ ಹೇಳಿದಾಗ ಅಜಿತ್ ಅವರು, ಇಲ್ಲ ಅಪ್ಪ, ನೀನು ಕಾಲ್ ಮಾಡಿದಾಗ ನಾನು ಅಲ್ಲೇ ಇದ್ದೆ, ರಾಣ ಅವ್ರಿಗೆ ಯಾರೋ ಮೊದಲೇ ಈ ವಿಷಯನ ಹೇಳಿದ್ದಾರೆ, ಅದಕ್ಕೆ ಟ್ರಾನ್ಸ್ಫರ್ಗೆ ಅವರು ರೆಕಮೆಂಡ್ ಮಾಡಿದ್ದಾರೆ, ನಾನು ಈ ವಿಷಯನ ಭೂಮಿಗೆ ಮಾತ್ರ ಹೇಳಿದ್ದು, ಅದು ನಿಮ್ಮೆಲ್ಲರ ಮುಂದೆ, ಆದರೆ ಈ ವಿಷಯ ಅವ್ರಿಗೆ ಗೊತ್ತಾಯಿತು, ಹೇಗೆ ಗೊತ್ತಾಯಿತು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ದೇವಯಾನಿಯವರು ತುಂಬ ಖುಷಿ ಪಡ್ತಾರೆ. ಈಗ ಅಜಿತ್ ಅವರು ರೂಮಲ್ಲಿ ಕೂತ್ಕೊಂಡು ಟ್ರಾನ್ಸ್ಫರ್ ಆಗಿದ್ದು, ರಾಣ ಅವರು ಬೈದಿದ್ದು, ಸಾಕ್ಷಿ ಆಡ್ಕೊಂಡಿದ್ದು, ಇದನ್ನೆಲ್ಲ ನೆನೆಸ್ಕೊಂಡು ತುಂಬ ಬೇಜಾರು ಮಾಡ್ಕೊತಾ ಇದ್ದಾರೆ. ಈಗ ಇಲ್ಲಿಗೆ ಭೂಮಿ ಬರ್ತಾಳೆ. ಸಾಹೇಬ್ರು ಡೆಲ್ಲಿಗೆ ಹೋಗ್ಬಿಟ್ರೆ ನಮ್ಮ ತಾಯಿ ಕತೆ ಏನು, ತಾಯಿನ ಜೈಲಿಂದ ಬಿಡಿಸೋರ್ಯಾರು, ಏನು ಮಾಡೋದಪ್ಪ ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಈಗ ಸತ್ಯ ಅವ್ರಿಗೆ ಬರ್ತಾರೆ. ಅಜಿತ ನೋಡೋ, ನಿನ್ನಂಥ ನಿಷ್ಠಾವಂತ ಅಧಿಕಾರಿಗೆ ಈ ರೀತಿ ಆಗಬೇಕಾ ಅಂತ ಹೇಳಿದಾಗ ಅಜಿತ್ ಅವರು, ಏನು ಮಾಡ ಸತ್ಯಣ್ಣ, ನಾನು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಅವ್ರಿಗೆ ವಿಷಯ ಗೊತ್ತಾಗ್ಬಿಟ್ಟಿದೆ, ಅದು ಹೇಗೆ ಗೊತ್ತಾಯಿತು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ, ಯಾರೋ ಇಲ್ಲಿ ವಿಷಯನ ಲೀಕ್ ಮಾಡಿದ್ದಾರೆ ಅಂತ ಹೇಳಿದಾಗ ಭೂಮಿ, ಯಾರು ಮಾಡಿರ್ಬೋದು ಸಾಹೇಬ್ರೆ, ನಿನ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ ಅಂತ ಹೇಳಿದಾಗ ಅಜಿತ್ ಅವರು, ಸತ್ಯಣ್ಣ ಅಂತೂ ಈ ವಿಷಯನ ಲೀಕ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ಅವರೇ ಲಾಯರು, ಅವ್ರಿಗೆ ಪೊಲೀಸರ ಜವಾಬ್ದಾರಿ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲ ಸತ್ಯಣ್ಣ, ನನಗೆ ನನ್ನ ಕರ್ತವ್ಯದಲ್ಲಿ ಮಾಡಬೇಕಾದ ಕೆಲಸ ಇನ್ನೂ ಬಾಕಿ ಇದೆ, ಎಲ್ಲ ಕೆಲಸಗಳು ಕೂಡ ಹಾಗೆ ಪೆಂಡಿಂಗ್ ಉಳ್ಕೊಂಡಿದೆ. ಇನ್ನು ನನ್ನ ಪರ್ಸ್ನಲ್ ಲೈಫಲ್ಲಿ ಭೂಮಿನ ಕಾಂಟ್ರಾಕ್ಟ್ ಮದುವೆ ಆಗಿದ್ದೆ, ಅವ್ರ ತಾಯಿನ ಬಿಡಿಸ್ತೀನಿ ಅಂತ, ಅವ್ರ ತಾಯಿನ ಬಿಡಿಸ್ತಲೇ ಹಾಗೆ ಹೋಗ್ತಾ ಇದ್ದೀನಿ. ಭೂಮಿ ಯೋಚನೆ ಮಾಡಬೇಡ, ನಾನು ಡೆಲ್ಲಿಗೆ ಹೋದರೂ ಕೂಡ ನಿಮ್ಮ ತಾಯಿನ ಬಿಡಿಸೋದಕ್ಕೆ ನನ್ನ ಕೈಯಲ್ಲಿ ಏನು ಹೆಲ್ಪ್ ಆಗುತ್ತೋ ಅದನ್ನು ಮಾಡೇ ಮಾಡ್ತೀನಿ. ಆಗ ಭೂಮಿ, ಬಿಡಿ ಸಾಹೇಬ್ರೆ, ನೀವಾದರೂ ಏನು ಮಾಡೋಕ್ಕಾಗತ್ತೆ, ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಂಡಿದ್ದಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಅವರು, ಹೌದು, ಆದರೆ ನಾನು ಇಲ್ಲಿಂದ ಹೋದ್ಮೇಲೆ ಯಾವ ಪೊಲೀಸ್ ಆಫೀಸರ್ ಇಲ್ಲಿ ಬರ್ತಾರೆ ಅಂತ ಗೊತ್ತಿಲ್ವೇ, ಅವನು ಬಂದಮೇಲೆ ಸ್ಟಡಿ ಮಾಡಿ ರಾಣನ ಅರೆಸ್ಟ್ ಮಾಡಿದ್ರೆ ಸರಿ, ಇಲ್ಲಾಂದರೆ ಅವನು ಲಂಚ ತಗೊಂಡು ಅವನನ್ನು ಬಿಟ್ಬಿಟ್ರೆ ಏನು ಮಾಡೋದು, ಅಲ್ಲ ಈ ವಿಷಯ ಲೀಕ್ ಮಾಡಿದ್ಯಾರು ಅಂತ ಗೊತ್ತೇ ಆಗ್ತಲ್ವಲ್ಲ ಅಂತ ಹೇಳಿದಾಗ ಸತ್ಯ ಅವರು ಗಾಬರಿಯಾಗಿ ಈಚೆ ಬಂದು ಸಾಕ್ಷಿಗೆ ಕಾಲ್ ಮಾಡ್ತಾರೆ. ಆಗ ಸಾಕ್ಷಿ ನಗ್ತಾ, ಅಪ್ಪ, ಆ ಸತ್ಯಗೆ ಸತ್ಯ ಗೊತ್ತಾಗಿದೆ ಅನ್ಸುತ್ತೆ, ನಾನೇ ಸಾಕ್ಷಿ ಅಂತ, ಅದಕ್ಕೆ ಕಾಲ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಕಾಲ್ ಪಿಕ್ ಮಾಡ್ತಾಳೆ. ಹಾಂ ಹೇಳಿ ಸತ್ಯ ಅವರೇ ಅಂತ ಹೇಳಿದಾಗ, ನಿಮ್ಮ ತಂದೆ ಹೆಸರೇನು ಅಂತ ಹೇಳಿದಾಗ ಸಾಕ್ಷಿ, ಯಾರು ನಮ್ಮ ತಂದೆನಾ, ಅದನ್ನ ಯಾಕೆ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಸತ್ಯ ಅವರು, ನೋಡಿ ರಾಣ ಅಂದರೆ ದೊಡ್ಡ ಬಿಲ್ಡರು, ಈ ವಾತ್ಸಲ್ಯ ಕಾಲೋನಿ ಇದೆಯಲ್ಲ ಅದ್ರ ಮೇಲೆ ಅಟ್ಯಾಕ್ ಮಾಡಿಸಿದ ಅವನೇ, ಅವ್ರ ಮಗಳ ಹೆಸರು ಸಾಕ್ಷಿನೇ, ಅದಕ್ಕೆ ನಿಮ್ಮ ಹೆಸರು ಸಾಕ್ಷಿ ಅಲ್ವಾ, ಅದಕ್ಕೆ ನಿಮ್ಮ ತಂದೆ ಹೆಸರೇನು ಅಂತ ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ಅಂತ ಹೇಳಿದಾಗ ಸಾಕ್ಷಿ, ನೋಡಿ ಸಾಕ್ಷಿ ಅಂದರೆ ಎಲ್ಲರೂ ಒಬ್ಬರೇ ಇರ್ತಾರ, ಎಲ್ಲರೂ ಬೇರೆ ಬೇರೆ ಆಗಿರ್ತಾರೆ, ನಾನೇ ಆ ಸಾಕ್ಷಿ ಅಂತ ಹೇಗೆ ಹೇಳ್ತೀರಾ, ಇನ್ನೊಂದ್ಸಲ ನನಗೆ ಕಾಲ್ ಮಾಡಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಇಲ್ಲಿಗೆ ಅಜಿತ್ ಮತ್ತು ಭೂಮಿ ಬರ್ತಾರೆ. ಸತ್ಯಣ್ಣ, ಸತ್ಯ ಏನಂತ ಇವಾಗ ನೀವೇ ಹೇಳಬೇಕು, ಈ ಸಾಕ್ಷಿ ಆ ಸಾಕ್ಷಿನೇನಾ ಅಂತ ಹೇಳಿದಾಗ ಸತ್ಯ, ಏ ಇಲ್ಲ ಇಲ್ಲ ಇಲ್ಲಪ್ಪ, ಈ ಸಾಕ್ಷಿನೇ ಬೇರೆ ಆ ಸಾಕ್ಷಿನೇ ಬೇರೆ, ಇವಳು ತುಂಬ ಒಳ್ಳೆ ಹುಡುಗಿ, ಮೊನ್ನೆ ತಾನೇ ಪರಿಚಯ ಆಗಿದ್ದು ಅಂತ ಹೇಳಿದಾಗ ಭೂಮಿ, ಈ ಹುಡುಗಿನ ನಮಗೆ ನಾವೆಲ್ಲೂ ನೋಡೇ ಇಲ್ವೇ, ನಮಗೆ ಪರಿಚಯನೇ ಮಾಡಿಸಿಲ್ಲ ಅಂತ ಹೇಳಿದಾಗ ಸತ್ಯ ಅವರು, ಇವಳು ನಮ್ಮ ಸಾಹಿತ್ಯ ಇದ್ದಾಳಲ್ಲ ಅವಳ ಫ್ರೆಂಡು, ಹಾಗಾಗಿ ನಿಮಗೆ ಗೊತ್ತಿಲ್ಲ ಅಷ್ಟೇನೆ ಅಂತ ಹೇಳ್ತಾರೆ. ಈಗ ಅಜ್ಜಿಯವರು, ಅಜಿತಾ ನೀನು ಅಲ್ಲಿಗೆ ಹೋಗ್ಲೇಬೇಕೇನೋ, ಇಲ್ಲೇ ಇರೋ ಅಂತ ಹೇಳಿದಾಗ ಅಜಿತ್ ಅವರು, ಇಲ್ಲ ಅಜ್ಜಿ ಟ್ರಾನ್ಸ್ಫರ್ ಆಗಿದೆ, ನಾನು ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಈಗ ಇಲ್ಲಿಗೆ ಶ್ರವಣರು ಬರ್ತಾರೆ. ಅಜಿತ್ ಅಲ್ಲಿ ಹೋಗೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರೂ